ನಿನ್ನೆ ಏನು ಮಳೆ ಸುರಿತು ರಾತ್ರಿ, ಒಂದು ನಾಲ್ಕು ದಿವ್ಸ ಬರ್ಕೊಟ್ಟಂಗಾಗಿ ನಿನ್ನೆ ಈ ಮಳೆ ಏನು ಮಳೆ ಅಂತೀರಿ, ರಪ್ಪ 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 ರಾತ್ರೆಲ್ಲ ಒಟ್ಟ ಹಿಡಿದ್ ಬಿಟ್ಟಲ್ಲ ನೋಡು, ಅಷ್ಟು ಮಳೆ ಸುರಿತು. ಏನಿದು ಮಳೆ ಬಿಡ್ತೈತಿಲ್ಲ ಅನ್ಕಂದೆ, ಬೆಳಕರತ್ಲಿಗೆ ಯಾಕ ಒಂಚೂರು ಒಳವೈತಿ ಮಳೆ ಇವತ್ತು. ಹ್ಞೂ ಪಾಪ ಇವು ರಾತ್ರೆಲ್ಲ ಆಕಳುಗಳು ಇದ್ರಾಗ ಇದ್ವನ ಹೊರಗದವು, ಒಳಗೆ ಬಿಡು ತಗ ಏನು ಬರೋ ಐತಿ ಅಂತಂದು ಬಿಟ್ರೆ ಹಿಂಗೆ ಕಟ್ಟಿದ್ವಿ ಅಂದ್ರೆ ಅವತ್ತು ಮಳೆ ಪಳಿ ಏನಿರೋದಿಲ್ಲ, ಹಿಂಗೆ ಆಕತಿ. ರಾತ್ರಿ ಇಲ್ಲೇ ಅದಾವ ಒಂದು ತಟಗ ಸಗಣಿ ಕಸ ಅಂದು ಓಟು ಸಗಣಿ ಗಿಗಣಿ ತುಂಬಿ ಕಸ ಗಿಸ ಅಂದು ಒಂದು ತಟಕ್ಕೆ ನೀರು ಹುಲ್ಲು ಇಟ್ಟಾರ ಇಡ್ಬೇಕತ್ತಾಗ. ಏನು ಹೊಲಕ್ಕೆ ಹೊಡ್ಕೊಂಡು ಹೋಗೋದು ಆಕತೆ, ಏನು ವರಮಹಾಲಕ್ಷ್ಮಿ ಹಬ್ಬದ ತನಕ ಎಲ್ಲಿ ಎಡಬಲ ಒಳ್ಳದಾಗಂಗಿಲ್ಲ, ರಗಡ್ ಇರ್ತಾವೆ ಬದುಕು. ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲೆ ಯಾವಾಗಾರ ಒಂದು ದಿವಸ ಅತ್ತಿಯರ ನಾನು ಕೂಡಿಬ್ರು ಆಕಳುಗಳ್ನು ಸುನು ಹೊಡ್ಕೊಂಡು ಹೋಗ್ಬೇಕತ್ತಾಗ ಹೊಲಕ್ಕೆ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಚೆನ್ನಾಗಿದ್ದೀವಿ ನೋಡಿ. ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು ಸ್ನೇಹಿತರೆ. ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ಕತೆ ಹೆಂಗೆ ಬರತೈತಿ ಅನ್ನೋದನ್ನು ತಿಳಿಸ್ರಿ. ಕತೆಗಳಿಗೆ ಆದಷ್ಟು ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ. ಈ ಕತೆ ಇಷ್ಟ ಆತಂದ್ರೆ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಕತೆಗಳು ದಿನಾ ಬರ್ತಾವು, ದಿನಾ ಮಿಸ್ ಮಾಡ್ದೆ ಎಲ್ಲ ಕತೆಗಳ್ನು ನೋಡಿ ಪ್ರೋತ್ಸಾಹ ಕೊಡಿ ಅಂತಂದು ಕೇಳಾಕತ್ತೀನಿ ರೀ. ಯಾರೆಲ್ಲ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಲ್ಲ ಅವ್ರಿಗೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಭಗವಂತ ನಿಮಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಕೇಳಾಕತ್ತೀನಿ ರೀ. ಬನ್ನಿ ಇವತ್ತಿನ ಕಥೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಏಯ್ ಗೆ ಗ್ಯ ಯಾಕ ನೋಡು ಕುಂತದ್ದು ಎದ್ದ ಇಲ್ಲ. ಏಯ್ ಗೆ ಶ ಎದ ಈಕಿ ಈಕಿ ಸವಿತಾ ಒಂದು ಸಸಿ ಜ್ಯೋತಿಲ್ಲ ಈಕಿ ಹೊಕ್ಕಂತಡಿ ಈಕಿ ಅಂತೇಳಿ. ಅತ್ತಿ ಸೊಸಿ ನಡುವ ಏಟ್ರ ತಂದು ಹಾಕಿ ಮಜಾ ಮಾಡಿ ನೋಡ್ಬೇಕು ಅಂತಂದ್ರೆ ಒಟ್ಟು ಅತ್ತಿ ಸೊಸಿ ಬಿಟ್ಕೊಡಲ್ಲ ನೋಡಿ ಹಂಗದಾರ. ಹೊಕ್ಕಂತಡಿ ಹೊಕ್ಕನಿಕೆ ಅಂತೇಳಿ. ಜ್ಯೋತಿ, ಏ ತಂಗಿ, ಯಾರು ಯಾರು ಅಂತೀಯಲ್ವ, ನಾನು ಗೊತ್ತಾಗ್ಲಿಲ್ಲೇನ? ನಾನು ಈಕಿದಾಳಲ್ಲ ನಿಮ್ಮ ಪಾರ್ವತಿ, ಪಾರ್ವತಿಯರ ಅಕ್ಕನ ಮಗಳು ನಾನು. ಅಯ್ಯೋ ಶಿವನಿ, ಪಾರ್ವತಿ ಅಕ್ಕಗ ಅಕ್ಕನೈತೆ? ಹೌದರೇ, ಗೊತ್ತ ಯಾವಾಗ ನೋಡಿಲ್ಲಲ್ವ ನಿಮ್ಮನ್ನ, ಹಂಗಾಗಿ ಗೊತ್ತಾಗಿಲ್ಲ ಬಿಡ್ರಿ. ಹಾಂ, ಯಾವಾಗ ನೋಡಿಲ್ಲ, ನಾ ಇಲ್ಲಿರಂಗಿಲ್ಲ, ಸಿಟ್ಯಾಗ ಸಿಟ್ಯಾಗ ಇರ್ತಾನೆ ನಾನು. ಹ್ಞೂ ಸಿಟ್ಯಾಗ ಇರ್ತಾನಲ್ಲ, ಯಾವಾಗಾರ ಒಮ್ಮೆಟ ಬಂದಿರ್ತಾನಟ. ನಾನು ಅಲ್ಲೇ ನಂದು ಜಾಬ್ ಐತಲ್ಲಿ, ಹಂಗಾಗಿ ಅಲ್ಲೇ ಇರ್ತಾನೆ ನಾನು. ಯಾವಾಗಾರ ಒಮ್ಮೆಟ ಬಂದಿರ್ತಾನೆ. ಯಾವಾಗ ನಿನ್ನ ನಿನ್ನ ಮದುವೆಗೆ ಏನೋ ಬಂದಿದ್ವ ಅವಾಗ ನೋಡಿದ್ದು. ಹೆಂಗೆ ಮನ್ಯಾಗ ಚಲೋ ಅದಿರೇನ? ಗಂಡ ಹೆಂಡತಿ ಅತ್ತಿ ಮಾವ ಹೆಂಗದಾರ? ಅಯ್ಯೇ ಅದಕ್ಕೇನ್ರಿ, ನಮ್ಮ ಅತ್ತೆ ಮಾವ ಗಂಡ ಹೆಂಡತಿ ಮಕ್ಕಳು ನಾವೆಲ್ಲರೂ ಚಲೋ ಹೊತ್ನಂಗೆ ಅದಾವ ನೋಡ್ರಿ, ಆರಾಮದವಿ, ಖುಷಿ ಖುಷಿಯಿಂದ ಅದಾವಿ.
ನಿಮ್ದು ಮದುವೆ ಆಗೈತೆ ಇಲ್ಲ ಏನ? ಹಾಂ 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 ನಂದು ಮದುವೆ ಆಗೈತಿ. ಹ್ಞೂ, ನಮ್ಮ ಮನೆಯವರು ಸಾಫ್ಟ್ವೇರ್ ಇಂಜಿನಿಯರ್. ಹೌದೇನು? ಏ ದೊಡ್ಡ ದುಡಿಮೆ ಐತೆ ಬಿಡ್ರಿ ಹಂಗಾರ. ಹಾಂ, ನಿಮ್ಮ ಮನೆಯವರು ಬಂದಾರ ಏನು ರೀ? ಮಕ್ಳು ಅದಾವನ? ಹ್ಞೂ ಹಾಂ, ಮಕ್ಕಳನ್ನ ನಾವ ಈಗ ಬ್ಯಾಡ, ಇನ್ನೊಂದು ಸ್ವಲ್ಪ ದಿವಸ, ಇನ್ನೂ ವಯಸ್ಸು ಆಗಿಲ್ಲ ಅಷ್ಟೇ, ಒಂದು ಸ್ವಲ್ಪ ದಿವಸ ಆರಾಮ್ ಇರೋನು, ಮಕ್ಕಳು ಮರಿ ಮಾಡ್ಕೊಂಡ್ರೆ ಜಂಜಾಟ ತಪ್ಪಿದ್ದಲ್ಲ ಅಂತಂದು ನಮ್ಮ ಮನೆಯವರು ಅಲ್ಲಿ ಇಲ್ಲಿ ಮಾಲ್ಡೀವ್ಸ್ ಮಾಲ್ಡೀವ್ಸ್ ನೋಡಿರೇನ ನೀವು? ಹಾಂ, ಯಾವ ಊರ್ರಿ ಅದು? ಅಯ್ಯೋ ಶಿವನೇ, ಊರಲ್ಲದು, ದೇಶ, ಬೇರೆ ದೇಶ ಅದು. ಹ್ಞೂ, ಅಲ್ಲಿಗೆ ಹೋಗೋಣ ಅಂತಂದು ಫ್ಲೈಟ್ ಬುಕ್ ಮಾಡ್ಯಾರ, ಫ್ಲೈಟ್. ಹ್ಞೂ, ಆ ಫ್ಲೈಟ್ನಾಗ ಹೋಗೋದು ನಾವು. ಹಾಗಾಗಿ ಊರಾಗ ಬಂದು ಹೇಳೋಗೋಣ ಅಂತಂದು ಬಂದಿದ್ದೆ. ಹೌದೇನ್ರಿ? ಹ್ಞೂ, ಮಕ್ಕಳು ಏನೋ ವಯಸ್ಸಾಗಿಲ್ಲ ಅಂತೀರಲ್ಲ, ವಯಸ್ಸು ಇದ್ದಂಗೆ ಮಕ್ಕಳು ಮಾಡ್ಕೋಬೇಕ್ರಿ. ಮುಂದೆ ಮಕ್ಕಳು ಬೇಕಂದಾಗ ವಯಸ್ಸು ಕೈ ಕೊಡ್ತೈತಿ. ಚಲೋ ನಂಗೆ ವಯಸ್ಸಿದ್ದಂಗೆ ಮಕ್ಕಳು. ನಿಮಗೆಲ್ಲ ಒಂದು ನಲ್ವತ್ತಾಗಿರ್ಬೋದು. ಹೇ ಏ ನಾನು ನಲ್ವತ್ತು ವರ್ಷದ ಕಣ್ಣಂಗೆ ಕಾಣ್ತಾನೆ ನಾನು ನಿಮ್ಮ ಕಣ್ಣಿಗೆ? ನನಗೀಗಿನ ಟ್ವೆಂಟಿ ಫೋರ್. ಹ್ಞೂ, ಟ್ವೆಂಟಿ ಫೋರು ಟ್ವೆಂಟಿಗೆ ನನಗೆ ಮದುವೆ ಆಗಿದ್ದು. ಈಗ ನಾಲ್ಕು ವರ್ಷ ಆತಾಟ ಮದುವೆ ಆಗಿ. ತಪ್ಪು ತಿಳ್ಕೊಬ್ಯಾಡ್ರಿ ಅಕ್ಕಾರ. ನನಗೇನು ಗೊತ್ತ್ರಿ, ನಾನು ಮತ್ತು ನಿಮ್ಮ ನೋಡಿ ಹಂಗೆ ಅನ್ನಿಸ್ತಲ್ಲ, ಹಾಗಾಗಿ ಕೇಳಿದ್ನಿಪ್ಪ, ತಪ್ಪು ತಿಳ್ಕೊಬ್ಯಾಡ್ರಿ. ಬರ್ರಿ ಮನೆಗೆ, ಒಳಗೆ ಚಾ ಕುಡ್ದು ಹೋಗಂತ್ರಂತೆ. ಅಯ್ಯೋ ಶಿವನೇ, ಅಕ್ಕ ಅಂತೀಯಲ್ಲೇವ ನಾನು ನಿನಕಿನ ಸಣ್ಣಕಿನ, ನಿನಗಲೇ ಮಕ್ ಮಗ ಅದಾನ, ಇದು ಎತ್ರಕ್ಕೆ ಮಗ ಬೆಳೆದಾನ, ನನಗೆ ಅಕ್ಕ ಅಂತೀಯಲ್ಲೇವ ನೀನು? ಸರಿ ತಗೋ, ನಂದು ಕೆಲಸ ಐತೆ, ಬರ್ತಾನಂತ ನಾನು. ಹ್ಞೂ ಹ್ಞೂ ಮಳ್ಳಿ ಹೇಳಿದ್ಲೆ ನನಗೆ ಪಾರ್ವತಿ ಅಕ್ಕ ಈಕೆ ಬಗ್ಗೆ, ಚಿಟಗಾಣಿ ಚಿಟಗಾಣಿ ಇದ್ದಂಗದ. ಹ್ಞೂ, ಬಂದು ಆಕೆ ಹಂಗೆ ಈಕೆ ಹಿಂಗೆ ಕಾಳಂಗ ಇಂಥ ತೀಟಿ ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ. ಹಾಂ, ಇರೋದು ಬೆಂಗಳೂರು ಆದ್ರೂ ಇಲ್ಲಿದೆಲ್ಲ ತೀಟಿ ಮಾತಾಡ್ತಾಳೆ ನೋಡು. ಇಂಥಾರು ಹೆಣ್ಮಕ್ಳು ಇರ್ತಾರೆ ನೋಡು ಊರಾಗ ಒಬ್ಬೊಬ್ರು. ಇಂಥಾರು ಇರ್ಲಿಕ್ರ ಊರು ಹೆಂಗೆ ನಡಿಬೇಕು ಹೇಳು. ಹ್ಞೂ, ಈಕಿ ಬಂದು ಹೋದ್ಲನ, ತಡಿ ಹೋಕಾನಿ. ಜ್ಯೋತಿ ನಿಂತಾಳ, ಏನೇನು ಮಾತಾಡಾಳ ಕೇಳ್ತೇನೆ. ಜ್ಯೋತಿ ಈಗ ಬಂದಿದ್ಲೌದಿಲ್ಲ? ಹಾಂ ಪರತಕ್ಕ ಬಂದೇನ? ಹ್ಞೂನವ, ನಿಮ್ಮ ಅಕ್ಕನ ಮಗಳ ಏನ ಅಂದಿದ್ದೆಲ್ಲ, ಆಕೆ ಬಂದಿದ್ಲು ನೋಡು. ಏ ಏನೋ ಏನೇನು ವಯಸ್ಸೈತಂತಲ್ವ ಆಕೆಗೆ, ಇನ್ನೂ ವಯಸ್ಸಾಗಿಲ್ಲ ಅಂತ ಮಕ್ಕಳು ಮರಿ ಮಾಡ್ಕೊಳಕ ಅವ್ರ ಮನೆಯವ್ರು ಇನ್ನೂ ಅಲ್ಲಿ ಇಲ್ಲಿ ಕರ್ಕೊಂಡು ಅಡ್ಡಾಡ್ತಾರಂತ. ಹಂಗಾಗಿ ಅಯ್ಯೋ ಅಯ್ಯೋ ಅಕ್ಕ ಅಂದೇವ ನಾನು, ಅಕ್ಕ ಅನ್ಬೇಡ ನನಗೆ ಅಂತಾಳ. ಹ್ಞೂ, ಆಕೆಗೆ ಇನ್ನೂ ಏನೋ ವಯಸ್ಸು ಬರ್ತೈತಿ, ಬರ್ತಾ ಬರ್ತಾ ಗಂಡನ್ ಬಿಟ್ಟ ಬಿಡ ಬೇವರ್ಸಿದೆ, ಗಂಡನ್ ಬಿಟ್ಟು ಯಾವನ್ನ ಇಟ್ಕೊಂಡತಂತ. ಹ್ಞೂ, ಯಾವನ್ನ ಇಟ್ಕೊಂಡಾಳಲ್ಲ, ಆಕೆಗೆ ಸಜ್ಜಾಗಂಗಲ್ಲ ಅಲ್ಲಿ ಊರಾಗ, ಅದಕ್ಕೆ ಹೋಗ್ಯಾಳ ಪ್ಯಾಟಿ ಸೇರ್ಕೊಂಡಾಳ ಪ್ಯಾಟ್ಯಾಗ. ಅದ್ರ ಮಕ ಸುಡಾದ್ರೂ ಬರ್ಲಿಡ್ಲಿ ಅದನ್ನ. ಇಂಥ ಹಡ್ಗ ಮಾಡ್ಕೊಂತ ಅಡ್ಡಾಡ್ತೈತೆ ಹಡ್ಬಿಟ್ಟು ಕೆಲಸನ. ಇಂಥ ಹೆಂಗಸರು ನನಗೆ ನಾಚಿಕೆ ಆಕತಿ, ಇದು ನಮ್ಮ ಅಕ್ಕನ ಮಗಳು ಅಂತಂದು ಹೇಳ್ಕೊಳಕ. ನಮ್ಮಕ್ಕ ಯಾವಾಗ ಒಂದು ದಿವಸ ಇಂಥ ಕೆಲಸ ಮಾಡಲಿಲ್ವ, ಭಾಳ ಮರ್ಯಾದೆಯಿಂದ ಜೀವನ ಮಾಡಿದ್ಲಕ್ಕಿ. ಇದು ಹಂಗೆ ಹುಟ್ಟೈತಿ. ನಾನಂತರೂ ಬಾ ನಮ್ಮ ಮನೆಗೆ ಅನ್ನಂಗಿಲ್ವ, ಬಂದಿರ್ತೈತಿ ಮನ್ಯಾಗ. ನಮ್ಮ ಅಕ್ಕನ ಮನೆ ಇತ್ತಲ್ಲ, ಆಕಿಗೆ ಗಂಡು ಮಕ್ಳು ಯಾರು ಇದ್ದಿಲ್ಲ. ಇದ ಒಂದು ಹುಟ್ಟಿ ತಡ್ಬಿಟ್ಟಿದ್ದು.
ಬರ್ತೈತೆ ನಾಲ್ಕು ದಿವ್ಸ ಬಂದು ಇದ್ದು ಹೋಕತಿ, ಊರು ಮಂದಿದೆಲ್ಲ ಚಾಡ ಮಾತಾಡಿ. ಅಯ್ಯೋ ಶಿವನೇ, ಹೌದೇನು? ಅದ ಅವತ್ತು ಅಂದಿದ್ದೆಲ್ಲ ನೀನು ನಮ್ಮ ಅಕ್ಕನ ಮಗಳು ಅದಾಳ ಪೇಟೆಗಿರ್ತಾಳ ಅಂತಂದು. ಈಕಿ ಬಂದು ನಿಮ್ಮತ್ತಿ ಮಾವ ಗಂಡ ಹೆಂಡತಿ ಹೆಂಗದಿರುವ ಮನ್ಯಾಗ ಹಂಗ ಹಿಂಗ ಅಂತ ಕೇಳಾಕತ್ಲ. ಈಕಿಗೆ ಎದಕ್ಕೆ ಬೇಕು ನಮ್ಮ ಮನೆ ಸುದ್ದಿ ಅಂತ ಅನ್ಕಂಡೆ ನಾನು. ಮತ್ತೆ ಅಂದಿದ್ದೆಲ್ಲ ಮತ್ತೆ ಬಿಡು, ಇದಕ್ಕೆ ಊರು ಮಂದಿದ್ದು ಚಾಟ ಸುದ್ದಿ ಬೇಕನ ಅಂತಂದು ಗೊತ್ತಾಯ್ತು ನನಗೆ. ಹಾಗಾಗಿ ನೋಡು, ಒಂದ ಒಂದು ಶಾಟ್ ಕೊಟ್ಟು ನೋಡಗ ಹೆಂಗೆ ಹೊಟ್ಟೆ ಬಿದ್ಲು. ಹ್ಞೂ ಆಕೆಗೆ ಒಟ್ಟು ಉಂಡು ಉಂಡದ ಕೂಳು ಅರ್ಗಂಗಿಲ್ಲ ಆಕೆಗೆ. ಮಂದಿ ಮನೆ ಸುದ್ದಿ ಮಾತಾಡ್ಲಿಲ್ಲಕರ ಒಟ್ಟು ಯಾರು ಚಲೋ ಇರಂಗಿಲ್ಲ ನೋಡು. ಚಲೋ ಇರತ್ಲಿಗೆ ಆಕೆಗೆ ಹಂಗೆ ಹಂಗೆ ಹೊಟ್ಟೆಯಾಗೆಲ್ಲ ಕಳ್ಸಿದಂಗೆ ಆಕತಿ. ಹಂಗಾಗಿ ಒಟ್ಟು ಯಾರ ಚಲೋ ಇರತ್ಲಿಗೆ ಒಟ್ಟು ಅವ್ರನ್ನ ಯಾವಾಗ ಅಗ್ಲಿ ಅಗ್ಲಿ ಮಾಡಿ ನಕ್ಕೇನೆ ಇಟ್ಕೊಂಡು ಅಂತಾಳೆ ಒಟ್ಟು ಅಂತ ಆಕಿ. ಏನು ಮಾಡ್ಬೇಕವ ಇವ, ಇವು ನಮ್ಮ ಸಂಬಂಧಿಕರು ಅಂತಂದು ಹೇಳ್ಕೆನಕ ನಾಚಿಕೆ ಬರ್ತೈತೆ ನೋಡಿ ನನಗಂತ್ರನ. ಹೋಗ್ಲಿ ಬಿಡ ಇವ ಪಾರ್ವತಕ್ಕ, ನಿನ್ನ ಮಗಳನ್ನ ಒಟ್ಟ ಆಕಿ ಕುಡ್ಬಿಡ್ಬೇಡ ಇವ, ಮತ್ತೆ ಇದ್ರ ಬುದ್ಧಿನ ಕಲ್ತಿ ಇಲ್ದಿತ್ತು ಅದು ಹುಡುಗಿ. ಚಲೋ ನಂಗೆ ಓದಾಕತ್ತೈತಿ, ಚಂದ ಓದಿಸ್ರಿ ಅದನ್ನ. ಹ್ಞೂ ಇವ ಬಂದ ಸತಿಗೊಮ್ಮೆ ಆಕಿಗೆ ಒಂದು ಅಂಗಿ ತಂದಂಗೆ ಮಾಡೋದು, ಒಂದು ಕಿವನ ತಂದಂಗೆ ಮಾಡೋದು. ಬರ್ತಾಳ ಮನೆಗೆ, ಮತ್ತು ಮನೆಗೆ ಬಂದದ್ನ ಹೆಂಗೆ ಹೊರಗೆ ನಡೆಯವ ಅಂತಂದು ಹೇಳಕ್ಕಾಗತ್ತೆ ಹೇಳು. ಬಂದು ಅಯ್ಯೋಯ್ಯೋ ಬಾರ ಯವ್ವ ಆರಾಮದಿಯೇನೇ, ಹಂಗೆ ಹಿಂಗೆ ಕಿವೇನೋ ತೊಗೊಂಬಂದ ನೀಡಿ ನಿನಗೆ, ಒಂದು ಅಂಗಿ ತೊಗೊಂಬಂದ ನೀಡಿ ನನಗಂತಂದು ಯಾರಾದ್ರವ ನೀನು ಬಿಟ್ರ ಅಂತಂದು ಆಕಿಗೆ ಅಂತ ನಾಟಕ ಮಾಡ್ತಾಳೆ. ಇದು ನಮ್ಮ ಹುಡುಗಿ, ಅಯ್ಯೋ ನಮ್ಮ ಅಕ್ಕಲ್ಲ ಅಂತಂದು ಮರಗ್ತಾಳೆ. ಮತ್ತು ರಕ್ತ ಸಂಬಂಧ ಅಲ್ವಾ, ಬಿಟ್ಟು ಹೋಗಿದ್ದಲ್ಲಲ್ಲ. ಮತ್ತು ಅಕ್ಕ ಅನ್ನೋದು ಒಂಚೂರು ಪ್ರೀತಿ ಮಮಕಾರ ಇರ್ತದಲ್ಲ, ಹೆಂಗೆ ಮಾಡ್ತಾವು, ಏನು ಮಾಡೋಕ್ಕಾಗಲ್ಲ. ಏನು ಆಕೇನು ಬಂದು ನಾಲ್ಕು ದಿವ್ಸ ಇದ್ದು ಹೋಗಕ್ಕೆಲ್ಲ, ಆಮೇಲೆ ನಿನ್ನ ಮಗಳಿಗೆ ತಿಳಿಸಿ ಹೇಳಾಟ, ಹೌದಲ್ಲ? ಹ್ಞೂ ನಾನು ಅದನ್ನ ಅನ್ಕಂಡು ಸುಮ್ಮನೆ ಅದು ನೋಡು. ಆತೇನು ವರೆಯಲ್ಲ ವಾರೆ ನೋಡು, ನಿನ್ನೆ ಆಕಳನ ತೊಗೊಂಬಂದು ಹೊರಗೆ ಬಿಟ್ಟವಿ, ದನದ ಮನೆ ಕಟ್ಟರ ಕಟ್ಟಲಿಲ್ಲ ನಾನು ಹಳದಕ್ಕಿ. ಪಾಪ ರಾತ್ರಿಲ್ಲ ಮಳೆ ಆಗತ್ತು ಇಸ್ಕೊಂಡ ನೋಡು, ಗೊತ್ತಾಗಿಲ್ಲ ಮಳೆ ಬಂದರದು ನಿದ್ದೆ ಒಂದು ಜೋರು ಹತ್ತೆವು. ಎಲ್ಲಿ ರಾತ್ರಿ ಎದ್ದು ಬಂದು ಕಟ್ಟಕ್ಕಾಕತಿ, ಗಂಡು ಮಕ್ಳು ಬಂದು ಕಟ್ಟಂಗಿಲ್ಲ, ನಾವ ಮಾಡ್ಬೇಕು. ಹಾಗಾಗಿ ಪಾಪ ಅದು ನೋಡೋಣ ಅಂತಂದು ಬಂದೆ, ಒಂಚೂರು ಹೂ ಬಿಸಿಲು ಬಿದ್ದಂಗೆ ಆಗೈತೆ, ಇರ್ಲಿ ಬಿಡಿ ಇಲ್ಲೇ ಅಂತಂದು ಸುಮ್ಮನೆ ಆದ್ನಿ ನಾನು. ನಿಮ್ಮದು ವರೆ ಎಲ್ಲ ಆಗಿತ್ತೇನ ಪಾರ್ವತಕ್ಕ? ಹ್ಞೂ ವರೆ ಎಲ್ಲ ಆಗಿತ್ವಾ. ನಿಮ್ಮ ಮತ್ತೆ ನಿನ್ನೆ ಇದಕ್ಕೆ ಕರೆದಿದ್ಲಲ್ಲ ಬೆಳ್ಳುಳ್ಳಿ ಬಿಡ್ಸಾಕ, ಮತ್ತು ಇನ್ನೇನು ಬೆಳ್ಳುಳ್ಳಿ ಸುಗ್ಗಿ ಚಲೋ ಆಕತ್ತಲ್ಲ, ಹಾಗಾಗಿ ನಿನ್ನೆ ಬಂದಿದ್ನವ, ಇನ್ನು ಇವತ್ತು ಐತೆ ಎಲ್ಲ ಗೊತ್ತಿಲ್ಲ. ವಾರ ಎಲ್ಲ ದೌಡ ಮಾಡ್ಕೊಂಡೆ, ಮತ್ತೆ ಕರೆದ್ರ ಲಘು ಹೋಗಿ ಮಾಡಿ ಬಂದ್ರಾತು ಅಂತಂದು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಅದನ್ನ ತೊಗೊಂಬರೋದೈತಿ, ಏನ ಕತೇನ ನೋಡೋಣ ತಡಿಯಕ್ಕ. ನಮ್ಮ ಅತ್ತೆ ಇಲ್ಲಿ ಯಾರ ಪೂಜೆ ಕೇಳಿದ್ರಂತ ಅಲ್ಲಿ ಹೋಗ್ಬೇಕು ಅನ್ನಕತ್ತಿದ್ರು, ಇವತ್ತೇನು ಆಕತೆ ಇಲ್ಲ, ಹಂಗೇನಾರ ಇದ್ರೆ ಹೇಳಿ ಕಳಿಸ್ತಾನೆ ತಗೊಳಕ. ಹಾಂ ಹ್ಞೂ ಆತವ. ಸ್ನೇಹಿತರೆ, ಇವತ್ತಿನ ಕತೆ ಹೆಂಗೆ ಅನಿಸ್ತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತಾನೆ ರೀ.